ಕೋಲಾರದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಾಮಾಜಿಕ ಕಾರ್ಯಕರ್ತ ಕೆಸಿ ರಾಜಣ್ಣ, ರಾಜ್ಯ ಸಚಿವ ಸಂಪುಟ ವಿಸ್ತರಣೆ ವೇಳೆ ಶಾಸಕ ಎಸ್ಎನ್ ನಾರಾಯಣಸ್ವಾಮಿಗೆ ಸಚಿವ ಸ್ಥಾನ ನೀಡದಂತೆ ಆಗ್ರಹಿಸಿದರು. ಭ್ರಷ್ಟಾಚಾರ, ಅಧಿಕಾರ ದುರ್ಬಳಕೆ, ಸಾರ್ವಜನಿಕರ ಸಂಪತ್ತು ದೋಚಿದ ಆರೋಪ ಅವರ ಮೇಲಿದೆ. ಅಂತವರಿಗೆ ಸಚಿವ ಸ್ಥಾನ ನೀಡಿದ್ರೆ ಆಡಳಿತಾರೂಢ ಸರ್ಕಾರಕ್ಕೆ ಹಾಗೂ ಕಾಂಗ್ರೆಸ್ ಪಕ್ಷಕ್ಕೆ ಕಳಂಕ ಉಂಟಾಗುತ್ತದೆ ಎಂದು ಅವರು ಹೇಳಿದ್ದಾರೆ.
ಈ ನವೆಂಬರ್ ಮತ್ತು ಡಿಸೆಂಬರ್ ಒಳಗಡೆ ರಾಜ್ಯದಲ್ಲಿ ರಾಜ್ಯ ಸರ್ಕಾರದ ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ ಅಥವಾ ಪುನರ್ರಚನೆ ಆಗುತ್ತೆ ಅನ್ನುವಂಥ ಒಂದು ಭಾಳ ದೊಡ್ಡ ಚರ್ಚೆ ಇವತ್ತು ಎಲ್ಲ ಮಾಧ್ಯಮಗಳಲ್ಲಿ ಮತ್ತು ಎಲ್ಲ ಕಡೆ ನಡೀತಾ ಇದೆ. ಅದರ ಜೊತೆಯಲ್ಲಿ ನಮ್ಮ ಕೋಲಾರ ಜಿಲ್ಲೆಯ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಎಸ್.ಎನ್ ನಾರಾಯಣಸ್ವಾಮಿಯವರು ಅವ್ರದ್ದೇ ಆದಂಥ ಕೆಲವು ಮಾನದಂಡಗಳನ್ನು ಇಟ್ಕೊಂಡು ನನಗೆ ಮಂತ್ರಿ ಪದವಿ ಬಾರಿ ಕೊಡಬೇಕು ಅನ್ನುವಂಥ ಒಂದು ಆಗ್ರಹವನ್ನು ಅಥವಾ ಒಂದು ಮನವಿಯನ್ನು ಹೈಕಮಾಂಡು ಮತ್ತು ರಾಜ್ಯ ಸರ್ಕಾರ ಮತ್ತು ಪಕ್ಷದ ಒಳಗಡೆ ದೊಡ್ಡ ಮಟ್ಟದಲ್ಲಿ ಅವರು ಬಿಂಬಿಸ್ತಾ ಇದ್ದಾರೆ. ನಾವು ಇವತ್ತೇನು ಹೇಳಕ್ಕೆ ಹೊರಟಿದ್ದೀವಿ ಅಂತಂದರೆ, ಏನು ಎಸ್.ಎನ್ ನಾರಾಯಣಸ್ವಾಮಿಯವರು ಒಂದು ಇವತ್ತು ಸಚಿವ ಸ್ಥಾನವನ್ನು ಕ್ಲೈಮ್ ಮಾಡ್ತಾ ಇದ್ದಾರೆ. ಸೊ ನಾವು ಅವ್ರ ಮೇಲೆ ಭಾಳ ದೊಡ್ಡ ಗುರುತರ ಆರೋಪ, ಗಂಭೀರವಾದಂಥ ಆರೋಪ ಅವ್ರ ಮೇಲೆ ಇದೆ. ಏನು ಅಂತಂದರೆ, ಅವರು 2018ರಲ್ಲಿ ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಸ್ವತಃ ಅವರ ತಾಯಿ ಮುನಿಯಮ್ಮ ಅನ್ನೋ ಹೆಸರಿಗೆ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ಭೂ ಸಕ್ರಮಾತಿ ಸಮಿತಿ ಅಧ್ಯಕ್ಷರಾಗಿದ್ದಂಥ ವೇಳೆಯಲ್ಲಿ ಬಂಗಾರಪೇಟೆ ತಾಲೂಕು ಕಸ್ಬಾ ಹೋಬಳಿ ಉದುಕಳ ಹೋಬಳಿ ಸರ್ವೆ ನಂಬರ್ 253ರಲ್ಲಿ ಅವರು ತನ್ನ ತಾಯಿಗೆ 3 ಎಕರೆ 10 ಗುಂಟೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ ಆಸ್ತಿಯನ್ನು ಅವರು ಮಂಜೂರು ಮಾಡಿದ್ದಾರೆ. ಅವ್ರ ಮೇಲೆ ದೊಡ್ಡ ಆರೋಪ ಇದೆ. ಇದನ್ನು 2022ರಲ್ಲಿ ನಾವು ಅವತ್ತಿನ ACB ಮುಂದೆ ದೂರನ್ನು ಕೊಟ್ಟಿದ್ದೀವಿ. ACB ಮತ್ತು ಲೋಕಾಯುಕ್ತ ಈ ಪ್ರಕರಣವನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಿಗೆ ಇವ್ರ ಮೇಲೆ ಅಭಿಯೋಜನ ಮಂಜೂರಾತಿ ಕೊಡಬೇಕು, ಇವ್ರ ಮೇಲೆ ತನಿಖೆ ಆಗಬೇಕಾಗಿದೆ, ಇವ್ರ ಮೇಲೆ ಗಂಭೀರವಾದಂಥ ಆರೋಪ ಇದೆ ಅಂತೇಳಿ 17A ಅನುಮತಿ ಕೊಡಬೇಕು ಅಂತೇಳಿ ಸ್ಪೀಕರ್ ಅವರನ್ನು ಕೇಳಿದರು.
ಎಸ್ಎನ್ ನಾರಾಯಣಸ್ವಾಮಿ ಅವರು ಕೋಲಾರ ಜಿಲ್ಲೆಯಿಂದ ಪ್ರಬಲ ಸಚಿವ ಸ್ಥಾನ ಆಕಾಂಕ್ಷಿಯಾಗಿದ್ದಾರೆ. ಇವರ ಮೇಲೆ ಹಲವಾರು ಗಂಭೀರ ಆರೋಪಗಳಿವೆ. ಶಾಸಕ ಎಸ್ಎನ್ ನಾರಾಯಣಸ್ವಾಮಿಯ ಪ್ರತಿ ಹಗರಣಗಳನ್ನ ದಾಖಲೆ ಸಮೇತ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಸಿಎಂ ಸಿದ್ದರಾಮಯ್ಯ, ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್, ಜೆಡಿಎಸ್ ವರಿಷ್ಠ ಎಚ್ಡಿ ಕುಮಾರಸ್ವಾಮಿ, ವಿಪಕ್ಷ ನಾಯಕ ಆರ್ ಅಶೋಕ್ ಸೇರಿದಂತೆ ಇತರೆ ನಾಯಕರಿಗೆ ನೀಡಲಾಗಿದ್ದು, ಅವರ ವಿರುದ್ಧ ಕ್ರಮ ಜರುಗಿಸುವಂತೆ ಒತ್ತಾಯಿಸಲಾಗಿದೆ ಎಂದು ಅವರು ಹೇಳಿದ್ದಾರೆ.
ಆದರೆ ಸ್ಪೀಕರ್ ಅವರು ಏನು ಈ ಶಾಸಕರಿದ್ದಾರೆ, ಈ ಶಾಸಕರನ್ನ ನಾನು ಆಯ್ಕೆ ಮಾಡೋದಿಲ್ಲ, ಅವರು ಹೊರಗಡೆಯಿಂದ ಆಯ್ಕೆ ಆಗಿ ಬರ್ತಾರೆ, ನಾನು ಕೊಡೋದಕ್ಕೆ ಬರೋದಿಲ್ಲ ಅನ್ನುವಂಥ ಒಂದು ವಾದವನ್ನು ಇಟ್ಕೊಂಡು ಈ ಲೋಕಾಯುಕ್ತ ಏನು ಸಲ್ಲಿಸಿದಂಥ ಪ್ರಸ್ತಾವನೆಯನ್ನು ತಿರಸ್ಕಾರ ಮಾಡಿದರು. ಸೊ ಅದೇ ಟೈಮಲ್ಲಿ 19/4/2025 ಮೊನ್ನೆ ರೀಸೆಂಟಾಗಿ ಬೆಂಗಳೂರು ನಗರದ ವಯಾಲಿಕಾವಲ್ ಪೊಲೀಸ್ ಸ್ಟೇಷನಲ್ಲಿ ಒಬ್ಬ ಹಾಲಿ ಶಾಸಕರಾದಂಥ ಮುನಿರತ್ನ ಅವ್ರ ಮೇಲೆ FIR ಆಗಿತ್ತು. ಸೊ ಅದರ ಮೇಲೆ CID ತನಿಖೆ ಮಾಡಿ ಇವತ್ತಿನ DGP ಸಾಹೇಬರಾದಂಥ ಸಲೀಂ ಸಾಹೇಬರು ಅವತ್ತು CIDಯಲ್ಲಿ DG ಆಗಿದ್ದರು. ಅವರು ಪ್ರಸ್ತಾವನೆಯನ್ನು ಸ್ಪೀಕರ್ಗೆ ಸಲ್ಲಿಸಿದ್ದಾರೆ. ಆದರೆ ಅವರಿಗೆ ಮಂಜೂರಾತಿ, ಅಭಿಯಾಚನೆ ಮಂಜೂರಾತಿಯನ್ನು ಚಾರ್ಜ್ ಶೀಟ್ ಮಾಡೋದಕ್ಕೆ ಸ್ಪೀಕರ್ ಅವರು ಅನುಮತಿ ಕೊಟ್ಟಿದ್ದಾರೆ. ಇಲ್ಲಿ ನಾವು ಹೇಳ್ತಾ ಇರೋದೇನಂತಂದರೆ ಎರಡು ಪ್ರಶ್ನೆ ಇದೆ. ಇವತ್ತು ಏನು ನಾವು ಕೇಳ್ತಾ ಇದ್ವಿ, ಇವತ್ತು ಬಂಗಾರಪೇಟೆ ಶಾಸಕರಿಗೆ ಒಂದು ನ್ಯಾಯ, ಬೆಂಗಳೂರಿನಲ್ಲಿ ಮುನಿರತ್ನ ನಾಯ್ಡುಗೆ ಒಂದು ನ್ಯಾಯವನ್ನು ಕೊಟ್ಟಿರೋದ್ರಿಂದ ಇದನ್ನು ಲೋಕಾಯುಕ್ತ. ಸೊ ಇದೇ ಟೈಮಲ್ಲಿ ಇವತ್ತೇನು ಉದುಕಳ ಅಲ್ಲಿ ಜಮೀನನ್ನು ಮಂಜೂರು ಮಾಡಿದ್ದಾರೆ ಯಾರು, ನಮ್ಮ ನಾರಾಯಣ ಸ್ವಾಮಿಯವರವ್ರ ತಾಯಿಗೆ. ಸ್ವತಃ ಉದುಕಳದಲ್ಲಿ ಅವ್ರಿಗೆ ಒಂದು 25ಕ್ಕೂ ಹೆಚ್ಚು ಎಕರೆ ಜಮೀನಿದೆ ಅವ್ರಿಗೆ. ಅವರು ಇದನ್ನು ಖುದ್ದು ಘೋಷಿಸ್ಕೊಂಡಿದ್ದಾರೆ. ಉದುಕಳ ಗ್ರಾಮದಲ್ಲಿ ಸುಮಾರು 25ಕ್ಕೂ ಹೆಚ್ಚು ಅವರ ಪತ್ನಿ ಶಶಿಕಲಾ ಮತ್ತು ನಾರಾಯಣ ಸ್ವಾಮಿ ಹೆಸರಿನಲ್ಲಿ ಇದೆ. ಅಲ್ಲಿ ಇವ್ರದ್ದೊಂದು SN resort ಅಂತ ಕೂಡ ಒಂದು ರೆಸಾರ್ಟ್ ಮಾಡಿಕೊಂಡಿದ್ದಾರೆ. ಅದೇ ಜಾಗದಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ ಆಸ್ತಿಯನ್ನು ಮಂಜೂರು ಮಾಡಿದ್ದಾರೆ. ಅದೇ ವೇಳೆ ಇವ್ರು ಏನು ಮಾಡಿದ್ರು ಅಂತಂದರೆ, ನನ್ನ ತಾಯಿಗೆ ನನಗೆ ರಕ್ತ ಸಂಬಂಧ ಇದೆ ಹೊರತು ಅರ್ಥ ಸಂಬಂಧ ಇಲ್ಲ ಅನ್ನುವಂಥ ವಾದವನ್ನು, ವಿತ್ತಂಡ ವಾದವನ್ನು ಹೇಳಿದ್ರು. ನೋಡಿ, ಅವರೇ 1913ರಿಂದ 1922ರವರೆಗೆ ತನ್ನ ತಾಯಿಯನ್ನು ಡಿಪೆಂಡೆಂಟ್ ಅಂತೇಳಿ ಇವರೇ ಘೋಷಣೆ ಮಾಡ್ಕೊಂಡಿದ್ದೆ ಕರ್ನಾಟಕ ಲೋಕಾಯುಕ್ತ ಮುಂದೆ. ನೋಡಿ, ಇಲ್ಲಿದೆ, ಸಾರ್ವಜನಿಕ ನೌಕರನ ತಾಯಿ ಶ್ರೀಮತಿ ಮುನಿಯಮ್ಮ ವ್ಯವಸಾಯದ ಆದಾಯ 5 ಲಕ್ಷ. ಈ ಥರ ಇವರು ಸುಮಾರು 5 ವರ್ಷಗಳ ಕಾಲ ಸತತವಾಗಿ ತಮ್ಮ ತಾಯಿ ಅಂತ ಒಂದು ಕಡೆ ಡಿಕ್ಲೇರ್ ಮಾಡ್ತಾರೆ. ಸ್ವಂತ ತಾಯಿಗೆ ಏನವ್ರಿಗೆ ಅಧಿಕಾರ, ಜನಾಧಿಕಾರ ಕೊಟ್ಟಿದ್ದಾರೆ ಬಂಗಾರಪೇಟೆ ಕ್ಷೇತ್ರದ ಜನ. ತಮ್ಮ ಪ್ರಕಾರ ಮಾಡೋ ವೇಳೆ ಅಧಿಕ ಒಂದು ಭ್ರಷ್ಟಾಚಾರ ಮಾಡೋ ಉದ್ದೇಶದಿಂದ, ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡೋ ಉದ್ದೇಶದಿಂದ ಅವ್ರ ತಾಯಿಗೆ ಮಂಜೂರು ಮಾಡಿದ್ದಾರೆ. ಅವರು ಹೇಳೋವಂಥ ವಿತ್ತಂಡವಾದ ನಾನು ಮಂಜೂರಾತಿ ಇಲ್ಲ ಹಂಗಂದ್ರೆ ಇದು ಸುಳ್ಳ, ಸರ್ಟಿಫೈ ಕಾಪಿ ಅವರೇ ಸಲ್ಲಿಸಿರೋವಂಥದ್ದು ಲೋಕಾಯುಕ್ತಕ್ಕೆ. ಅವರು ಏನು ಹೇಳೋದು, ಇದು ಈ ಮೂಲಕ ಅವರು ನಮಗೆಲ್ಲ ಏನಂದರೆ ಒಂಥರ ಕಿವಿಗೆ ಲಾಲ್ ಬಾಗ್ ಇಟ್ಬಿಟ್ಟು ಯಾಮಾರ್ಸಕ್ಕೆ ನೋಡ್ತಾರೆ. ಇದು ಆಗೋದಿಲ್ಲ, ಇದು ಅನಗಲಪ್ಪನ ಜಾತ್ರೆ ಅಲ್ಲ ಇದು. ನಾರಾಯಣ ಸ್ವಾಮಿ ಸ್ಪಷ್ಟವಾಗಿ ತಿಳ್ಕೋಬೇಕು.